ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಪ್ಪಟ್ಟು ಮಾಡೋಕ್ಕೆ ಒಂದು ಲೋಟ ಕಡಲೆ ಬೀಜ ಹುರ್ಕೊಳ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಲೋಟ ಕಡಲೆ ಬೀಜ ಹಾಕಬೇಕು. ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಹಾಕಿದರೆ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರ್ತವೆ. ಹುರಿದ್ಬಿಟ್ಟು ಸಿಪ್ಪೆ ತೆಗಿಬೇಕು. ಸ್ವಲ್ಪ ಒಂದು ಇಡೀ ಕರಿಬೇವನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲಿ ಬಿಸಿಗೇನೆ ಅದು ಬಿಸಿ ಆಗುತ್ತೆ ನೋಡಿ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಕಡಲೆ ಬೀಜ ತಣ್ಣಗಾದ್ಮೇಲೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಲೋಟ ಆಗಿದ್ದಾವೆ. ಈಗ ಒಂದು ಲೋಟ ಸಿಪ್ಪೆ ಎಲ್ಲ ತಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್, ಸಣ್ಣ ಕಪ್ಪಲ್ಲಿ ಒಂದು ಕಪ್ ಕಡಲೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಜಾಸ್ತಿ ನಯಸ್ಸಾಗಿ ಬೇಡ, ತರ್ತರಿಯಾಗಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಲೋಟ ಕಡಲೆ ಬೀಜ ತೊಗೊಂಡಿದ್ದೀನಿ, ಎರಡು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ಹಿಟ್ಟು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಈ ಲೋಟದಲ್ಲಿ ಎರಡು ಲೋಟ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಿಕ್ಸಿ ಮಾಡಿದ್ನಲ್ಲ ಕಡಲೆ ಬೀಜ, ಕಡಲೆ ಪುಡಿ ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ಕರಿಬೇವೆಲ್ಲ ಬಿಸಿ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲ ಪುಡಿ ಪುಡಿ ಮಾಡಿಬಿಟ್ಟು ಅದಕ್ಕೆ ಹಿಟ್ಟಿಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಳ್ಳೋಣ. ಈ ಥರ ಪುಡಿ ಮಾಡಿದರೆ ಚೆನ್ನಾಗಿರುತ್ತೆ, ಕರಿಬೇವು ಚೆನ್ನಾಗಿ ಕಾಣಿಸ್ತಿರುತ್ತೆ ನಿಪ್ಪಟ್ಟಿನಲ್ಲಿ. ಈ ಥರ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ಒಂದು ಚಮಚ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಚಮಚ ಹೂವಿನ ಕಾಳು ಹಾಕ್ತೀನಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು.
ಈಗ ಒಂದೆರಡು ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಲ್ವ, ಅದಕ್ಕೋಸ್ಕರ ಖಾರದ ಪುಡಿ ಸ್ವಲ್ಪ ಕಲರ್ ಚೆನ್ನಾಗಿದ್ದರೆ ನಿಪ್ಪಟ್ಟು ಕಲರಾಗಿ ಚೆನ್ನಾಗಿ ಬರ್ತವೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಮಿಕ್ಸ್ ಆಯ್ತು. ಈಗ ಇದಕ್ಕೆ ಸ್ವಲ್ಪ ಕಾದಾರಿ ಕಾದಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ತುಪ್ಪ, ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೋಬೋದು. ನಾನು ಒಂದೆರಡು ಚಮಚ ಎಣ್ಣೆ ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ನೊರೆ ಬರಬೇಕು. ಎಣ್ಣೆ ಚೆನ್ನಾಗಿ ಕಾಸಿ ಹಾಕಿದ್ರೆ ಮಾತ್ರ ಕ್ರಿಸ್ಪಿಯಾಗಿ ಬರ್ತವೆ ನಿಪ್ಪಟ್ಟು. ಇಲ್ಲ ತುಪ್ಪನಾದರೂ ಹಾಕ್ಕೊಳ್ರಿ, ಇಲ್ಲ ಬೆಣ್ಣೆ ಆದರೂ ಹಾಕ್ಕೋಬೋದು. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಲ್ಲ ಅದು ಹಿಟ್ಟಿಗೆ ಎಲ್ಲ ಕಲಿಯಂಗೆ ಮತ್ತೆ ಮಿಕ್ಸ್ ಮಾಡಬೇಕು. ಎಣ್ಣೆನ ಹಾಕಿರೋದೆಲ್ಲ ಅದಕ್ಕೂ ಎಣ್ಣೆ ತಗಲ್ಬೇಕು, ಅದಕ್ಕೆಲ್ಲ ಅದಕ್ಕೂ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಈಗ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಚಪಾತಿ ರೊಟ್ಟಿ ಅದಕ್ಕೆ ಕಲಸಿದ್ರು ಸಾಕು. ಖಾರದ ಪುಡಿ ಕಲರ್ ಚೆನ್ನಾಗಿದ್ದರೆ ಈ ಥರ ಕಲರ್ ಬರುತ್ತೆ ಹಿಟ್ಟು. ನಿಪ್ಪಟ್ಟು ಕಲರ್ ಚೆನ್ನಾಗಿರ್ತವೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಒಂದು ಕವರ್ ತೊಗೊಂಡಿದ್ದೀನಿ. ಒಂದು ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ನಿಪ್ಪಟ್ಟು ಮಾಡೋಣ. ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಒಂದು ಚಪಾತಿ ಹಿಟ್ ಹಿಟ್ಟಿನ ಅಷ್ಟು ತಗೊಂಡಿದ್ದೀನಿ ನಾನು ಹಿಟ್ಟು ಇಲ್ಲಿ.
ಇದನ್ನು ತೆಳ್ಳಗೆ ಉಜ್ಕೋಬೇಕು, ಇಲ್ಲಾಂದರೆ ತೊಟ್ಕೊಳ್ರಾಯ್ತು ಕೈಯಲ್ಲೇ. ಸ್ವಲ್ಪ ತೆಳ್ಳಗಿರ್ಬೇಕು, ದಪ್ಪ ಇರಬಾರ್ದು ಜಾಸ್ತಿ. ದಪ್ಪ ಇದ್ದರೆ ಮೆತ್ತಗಾಗ್ಬಿಡ್ತವೆ ನಿಪ್ಪಟ್ಟು, ತೆಳ್ಳಗಿದ್ರೆ ಕ್ರಿಸ್ಪಿ ರೋಸ್ಟಾಗಿ ಚೆನ್ನಾಗಿರ್ತವೆ. ಈ ಥರ ಫಸ್ಟು ತೆಳ್ಳು ರೊಟ್ಟಿ ಮಾಡ್ಕೊಳಂಗೆ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಲೆವೆಲ್ ಮಾಡ್ತೀನಿ. ಈಗ ಒಂದು ಪ್ಲಾಸ್ಟಿಕ್ಕಿನ ಚಿಕ್ಕದು ಡಬ್ಬಿ ತೊಗೊಂಡಿದ್ದೀನಿ, ಅದರಲ್ಲಿ ನಾನು ನಿಪ್ಪಟ್ಟು ಕಟ್ ಮಾಡಿಕೊಡ್ತೀನಿ. ರೌಂಡಕ್ಕೆ ಚೆನ್ನಾಗಿ ಬರ್ತವೆ. ಇದರಲ್ಲಿ ಈ ಹಿಂಗೆ ಮಾಡಿದರೆ ಒಂದೇ ಸಾರಿ ಒಂದು ಏಳೆಂಟು ನಿಪ್ಪಟ್ಟು ಮಾಡ್ಬೋದು. ಕೈಯಲ್ಲೇ ತಟ್ಟಿದರೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಕಟ್ ಮಾಡಿಕೊಂಡು ಸುತ್ತ ಇರೋದೆಲ್ಲ ತಕ್ಕೊಂಬಿಟ್ರೆ ಆಯ್ತು. ಹಿಟ್ಟು ರೌಂಡಕ್ಕೆ ಚೆನ್ನಾಗೂ ಬರ್ತವೆ ನಿಪ್ಪಟ್ಟು ದುಂಡುಗೆ. ಸ್ವಲ್ಪ ಕಡಲೆ ಬೀಜ ತರಿ ತರಿ ಇರೋದ್ರಿಂದ ಒಂದೊಂದು ನಿಪ್ಪಟ್ಟು ಒಡಿತವೆ ನೋಡಿರಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ, ಈ ಥರ ಬರ್ತವೆ ನಿಪ್ಪಟ್ಟು. ಈಗ ಎಣ್ಣೆಲಿ ಹಾಕಿ ಕರಿಯೋಣ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆ ಕಾಸಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕರಿಬೇಕು. ಈ ಥರ ಮಾಡಿದರೆ ನೀವು ಒಂದು ತಿಂಗಳಿಟ್ಟರು ಈ ಮೆತ್ತಗಾಗೋದಿಲ್ಲ. ನಿಪ್ಪಟ್ಟು ತುಂಬ ಚೆನ್ನಾಗಿರ್ತವೆ. ನಿಧಾನಕ್ಕೆ ಹಾಕಬೇಕು, ಒಂದೇ ಸಾರಿ ಎಲ್ಲ ಒಟ್ಟಿಗೆ ಹಾಕಬಾರ್ದು.
ಈ ಥರ ನೋಡಿರಿ, ಒಂದ್ರ ಮೇಲೆ ಒಂದು ಹಾಕಿದ್ರೆ ಕಚ್ಕೊಳ್ತವೆ, ಆಮೇಲೆ ಅವೇ ಬಿಡ್ತವೆ ಅವೇನು ಬೆಂದ ಮೇಲೆ. ನೋಡಿರಿ, ಆ ಕಡಲೆ ಬೀಜ ಇದಾಗಿರೋದ್ರಿಂದ ಸ್ವಲ್ಪ ಒಡೆದಿದೆ ಅದು. ಇನ್ನೊಂದು ಸಾರಿ ಹಾಕ್ತಾಯಿದ್ದೀನಿ. ಹ್ಞೂ ನೋಡಿರಿ, ರೆಡಿ ಅದು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.